ಮರಾಠಿ ಭಾಷೆಯಲ್ಲಿತ್ತು. ಇಂತಹ ಚರಿತ್ರೆಯನ್ನು ನಮ್ಮ ಕನ್ನಡದ ಕವಿಗಳಾಗಿರ್ತಕ್ಕಂತಹ ಚಿನ್ಮಯಿ ದಾಸರು.
ಇವತ್ತಿನ ಡ್ರೆಸ್ಸು ಇದು. ಚೆನ್ನಾಗಿ ಕಾಣ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ.
Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಲಾಸ್ಟ್ ವೀಕು ನಾನು ಅಪ್ಲೋಡ್ ಮಾಡಿರೋ ಮಾಯಮ್ಮ ಮತ್ತು ದೈತಮ್ಮ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ. ಎಲ್ಲರೂ ಶೇರು ಜಾಸ್ತಿ ಮಾಡಿದ್ದೀರಾ, ಕಮೆಂಟು ಮಾಡಿದ್ದೀರಾ. ಇವತ್ತು ಏನು ವಿಶೇಷತೆ ಅಂತಂದರೆ, ನಮ್ಮ ಮನೆಯಲ್ಲಿ ಶನಿಮಹಾತ್ಮನ ಕತೆ ಓದಿಸ್ತಾ ಇದ್ದೀವಿ. ಅದು ಮೊದಲೇ ಬಾರಿಗೆ. ಈ ಕಥೆಯಲ್ಲಿ ಏನೇನು ಇರುತ್ತೆ ಅನ್ನೋದೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಲೈಕ್ ಹಂಗಂದ್ರೆ ಇವತ್ತು ನೈಟಿಂದ, ಹಂಗಂದ್ರೆ ಶುಕ್ರವಾರ ನೈಟಿಂದ ಹಿಡಿದು ನಾಳೆ ಶನಿವಾರ ಮಾರ್ನಿಂಗ್ವರೆಗೂ ಈ ಕಥೆಯಲ್ಲಿ ಏನೇನು ಇರುತ್ತೆ, ನಾವೆಲ್ಲ ಏನೇನು ಮಾಡ್ತೀವಿ ಅನ್ನೋದನ್ನ ಈ ಮು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದನ್ನು ಮಾತ್ರ ಮರಿಬೇಡಿ. ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ.
ಅಮ್ಮ ಮಾರ್ಕೆಟಿಗೆ ಹೋಗಿ ಹೂವು ತಂದರು. ಅದನ್ನು ಪೋಣಿಸ್ಕೊಂಡು ಕೊಟ್ಟಿದ್ದು ನನ್ನ ತಂಗಿ ಫ್ರೆಂಡು. ಅವರು ಈವೆಂಟ್ ಮ್ಯಾನೇಜ್ಮೆಂಟಲ್ಲಿ ಕೆಲಸ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟರು. ನಾನು ಮುಟ್ಕೊಳ್ಳೋದಕ್ಕೆ ಅಂತ ಹೂವು ಕಟ್ಟಿದ್ದೆ, ಚೆನ್ನಾಗಿ ಕಟ್ಟಿದ್ದೆ ಒಂದು ರೇಂಜಿಗೆ.
ಏನು ಮಾಡ್ತಾ ಇದ್ದೀರಾ ದೀಪು ಅವರೇ?
ಪ್ರಸಾದಕ್ಕೆ ರೆಡಿ ಮಾಡ್ಕೊತಾ ಇದೀವಿ. ಏನೇನು ಮಾಡಿಸ್ತಿದೀವಿ ಅಂತಂದ್ರೆ ಪುಳಿಯೋಗರೆ, ಅನ್ನ ಸಾಂಬಾರು, ಕಾಳು ಗೊಜ್ಜು, ಪಾಯಸ, ಬಜ್ಜಿ, ತಿರ್ಗಾ ಕಡಲೆ.
ಅಡುಗೆ ಭಟ್ರು ಯಾರು?
ನಮ್ಮ ಮಮ್ಮಿ.
ಎಲ್ಲಿದ್ದಾರೆ ಅವರು? ಹಾಯ್ ಹಾಯ್.
ನನ್ನ ಅಕ್ಕ ಮತ್ತು ನನ್ನ ಅಕ್ಕ ಪಾಪು ಶ್ರೀ ಊರಿಂದ ಬರ್ತಿದ್ರು ಆಟೋದಲ್ಲಿ. ಅವರನ್ನು ಪಿಕ್ ಮಾಡೋದಕ್ಕೆ ಅಂತ ಕೆಳಗಡೆ ಬಂದೆ. ಅವನನ್ನು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅವನ ಮುಖ ನೋಡಿ ಎಷ್ಟು ದಿನ ಆಯ್ತೇನೋ ಅವನ್ನ ನೋಡಿ ಅಂತ ಅನ್ನಿಸ್ತಿತ್ತು. ಆದರೆ ಅವ್ನು ಹೋಗಿ ಒನ್ ವೀಕ್ ಆಗಿತ್ತಷ್ಟೆ. ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಅಕ್ಕ ಬ್ಯಾಕ್ ಸೈಡ್ ಬ್ಯಾಕ್ಗ್ರೌಂಡಿಗೆ ಡಿಸೈನ್ ಮಾಡ್ತಾಯಿದ್ರು. ಎಂತಕ್ಕಂದರೆ ಬ್ಯಾಕ್ ಸೈಡ್ ಶೋಕೇಶ್ ಇದೆ, ಅದನ್ನು ಕವರ್ ಮಾಡಿ ಡಿಸೈನ್ ಮಾಡ್ತಿದ್ರು ಅಲ್ಲಿ ದೇವ್ರನ್ನ ಇಡೋದಕ್ಕೆ. ನಮ್ಮ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಶನಿಮಹಾತ್ಮನ ಫೋಟೋ ಎತ್ಕೊಂಡು ಬಂದ್ವಿ. ನಾನು ಫಸ್ಟ್ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಮ್ಮ ಗಣೇಶನ ದೇವಸ್ಥಾನದ ಬಗ್ಗೆ. ನಮ್ಮ ಮನೆ ಪುಟ್ಟ ಗಣೇಶ ಶೆಲೆ ಪಂಚೆ ಹಾಕೊಂಡಿದ್ರು. ನೋಡೋದಕ್ಕೆ ಸಕ್ಕತ್ತಾಗಿ ಕಾಣಿಸ್ತಿದ್ದ. ಅವನ ಆಟ ತುಂಟಾಟನ ನೋಡೋಕ್ಕೆ ಎರಡು ಕಣ್ಸಾಲಿಲ್ಲ ನನಗೆ. ದೇವ್ರ ಅಲಂಕಾರ ಮಾಡೋಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದು, ಅರ್ಧಕ್ಕರ್ಧ ಆಗಿತ್ತು. ದೇವ್ರ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಿದ್ರು. ನಂಗೆ ತುಂಬ ಖುಷಿ ಆಯಿತು ಅವರನ್ನು ನೋಡಿ. ಎರಡು ಕಳಸಗಳನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಒಂದು ಶನಿಮಹಾತ್ಮ ಸ್ವಾಮಿ ದೇವರಿಗೆ, ಇನ್ನು ಒಂದು ಜಡೆ ಮುನೇಶ್ವರ ಸ್ವಾಮಿ ದೇವರಿಗೆ. ಹುಡುಗಿರ್ ಗ್ಯಾಂಗು ರೆಡಿ ಆಗ್ತಿದ್ರು. ನಮ್ಮ ಮಾಮನ ಮಗಳು ಮುಖ ತೋರಿಸ್ತಾನೆ ಇಲ್ಲ ಈ ವಿಡಿಯೋದಲ್ಲಿ. ನಾನು ಕೂಡ ಚೆನ್ನಾಗಿ ಕಾಣಿಸ್ತಿದ್ದೆ ಹೇಳಬೇಕು ಅಂತ ಅಂದರೆ ಕ್ಯೂಟಾಗೆ.
ಶ್ರೀ ಮಾತ್ರ ಫೋನಲ್ಲಿ ಮುಳುಗೋಗ್ಬಿಟ್ಟಿದ್ದ, ನನ್ನ ತಮ್ಮನೂ ಅಷ್ಟೇ. ಪ್ರೀತು ಬಂದಿದ್ದ ನಮ್ಮ ಮನೆಗೆ. ನಾನು ಲಂಗ ಬ್ಲೌಸ್ ಹಾಕ್ಕೊಂಡಿದ್ದೆ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಟೂ ಇಯರ್ಸ್ ಹಳೇದು ಈ ಲಂಗ ಬ್ಲೌಸು, ಹಾಕ್ಕೊಂಡೇ ಇರಲಿಲ್ಲ, ಪೂಜೆಗೆ ಅಂತ ಇವತ್ತು ಹಾಕ್ಕೊಂಡಿದ್ದೆ. ಎರಡು ಕಳಸಗಳನ್ನ ಇಟ್ಟು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಎರಡು ಕಳಸನೂ ಕೂಡ. ಇವರೇ ಕತೆ ಓದೋರು. ನಮ್ಮ ಹುಡುಗಿರ್ ಗೊತ್ತಲ್ಲ, ಎಲ್ಲೋದ್ರೂ ಫೋಟೋಸು ವೀಡಿಯೋಸು ಇದನ್ನು ಮಾತ್ರ ಬಿಡೋದಲ್ಲ. ನಮ್ಮ ಶ್ರೀ ಬಗ್ಗೆ ಬಗ್ಗೆ ನೋಡ್ತಿದ್ದ, ದೀ ಪೂಜೆ ಯಾವಾಗ ಪೂಜೆ ಯಾವಾಗ ಅಂತ ಕೇಳ್ತಾನೆ ಇದ್ದ ಅವನ ಭಾಷೆಯಲ್ಲಿ. ನಾವು ಮೊದಲೇ ಸಲ ಕತೆ ಓದಿಸ್ತಿದ್ದೀವಲ್ಲ, ನನಗೆ ಗೊತ್ತಿಲ್ಲ. ಊಟ ಆದಮೇಲೆ ಕತೆ ಸ್ಟಾರ್ಟ್ ಆಗುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರ ಜೊತೆಲೇ ನಾನು ಊಟಕ್ಕೆ ಕೂತ್ಕೊಂಡಿದ್ದೆ.
ಹೆಂಗಿತ್ತು ಊಟ?
ಹೇಳ ಹೇಮಂತ.
ಚೆನ್ನಾಗಿತ್ತು.
ಹಿಂಗಂದ್ರೆ
ಹೇಳೋ ಪ್ರೀತು.
ನೀನ್ ಮಾಡಿದ್ರೆ ಚೆನ್ನಾಗಿರ್ತಿರ್ಲಿಲ್ಲ, ಬೇರೆಯವ್ರು ಮಾಡೋರು ಅದಕ್ಕೆ ಚೆನ್ನಾಗೈತೆ.
ಕರೆಕ್ಟ್. ನೀವು ಮಾಡಿಲ್ವಲ್ಲ, ಅದೇ ಒಂದು ರೀಸನ್ ಚೆನ್ನಾಗಿತ್ತು.
ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ. ನನ್ನ ಸ್ನ್ಯಾಪ್ ನೋಡಿದ್ರಾ?
ಅದಕ್ಕೆ ಅದಕ್ಕೆ ಒಂದ್ ದಿವ್ಸನ ಮಾಡ್ಕೊ ಬಂದಿಲ್ಲ ತಾನೆ? ಹೇಳು, ಮಾತಾಡು.
ಇದೆಲ್ಲ ಇನ್ಸಲ್ಟ್, ವಿಡಿಯೋ ಆನ್ ಮಾಡಿದ ತಕ್ಷಣ ಇನ್ಸಲ್ಟ್ ಮಾಡ್ತಾ ಇದ್ದಾರೆ.
ವಿಡಿಯೋ ಎಚ್ ಡಿ ಹಾಕಿದ್ದೀರಾ? ಫೋರ್ ಕೆ
ಹಾಂ,
ಕ್ಲಾರಿಟಿ ಬರಲಿ.
ಕ್ಲಾರಿಟಿ ಬರಲಿ.
ಶನಿದೇವರ ವೃತ್ತಾಂತ, ಸೂರ್ಯಪುತ್ರ ಶನಿದೇವ, ಶನಿದೇವರ ಮಹಿಮೆ, ಶ್ರೀ ಶನೇಶ್ವರಾಷ್ಟಕಂ, ಶ್ರೀ ಶನಿ ಕವಚಂ, ಶ್ರೀ ಶನೇಶ್ವರ ಸ್ತೋತ್ರ, ಪೂಜಾ ವಿಧಾನ, ಶನಿ ಯಂತ್ರ. ಫೈನಲಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತಿರ್ಗಾ ನಮ್ಮನೆ ದೇವ್ರ ಮನೆ ಕೂಡ ರೆಡಿಯಾಗಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನಮ್ಮನೆ ದೇವ್ರ ಫೋಟೋಗಳು. ನಮ್ಮನೆ ದೇವರು ಸಹ ತುಂಬ ಮುದ್ದಾಗಿ ಕಾಣಿಸ್ತಿದ್ರು. ಕತೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರು ತಂದಿರೋ ವಾದ್ಯಗಳಿಗೆಲ್ಲ ಪೂಜೆ ಮಾಡಿ ಅದಾದಮೇಲೆ ದೀಪ ಅಂಟಿಸ್ಬೇಕು. ತುಂಬ ನೆಮ್ಮದಿಯಿಂದ ಎಲ್ಲ ಆಗ್ತಿತ್ತು. ತುಂಬ ಖುಷಿಯಾಯಿತು ನನಗೆ. ಇದು ಮೊದಲೇ ಬಾರಿ ಅಲ್ವಾ, ತುಂಬ ಖುಷಿಯಾಯಿತು. ಪ್ರತಿ ಸಲ ನಾನು ಭಗವಂತನ ಹತ್ರ ಒಂದೇ ಕೇಳ್ಕೊಳ್ಳೋದು, ನನಗೇನು ಒಳ್ಳೆಯದು ಏನು ಕೆಟ್ಟದ್ದು ಅಂತ ನಿನಗೆ ಗೊತ್ತಿದೆ ತಂದೆ, ಅದನ್ನು ನೀನು ಸರಿಯಾಗಿ ಮಾಡ್ಕೊಂಡು ಹೋಗ್ತೀಯ ಅನ್ನೋ ನಂಬಿಕೆ ನನಗಿದೆ. ಇವತ್ತು ನಾವು ಕೇಳ್ತಾ ಇರೋ ಕತೆ ವಿಕ್ರಮಾದಿತ್ಯ ಅದು.
ಮತ್ತು ಭೈರವೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ, ಮಾಯಮ್ಮ, ದೈತ್ಯಮ್ಮ, ಕ್ವಾಣೆ ಚಿಕ್ಕಮ್ಮ, ವರದರಾಯ ಸ್ವಾಮಿ ಇವರೆಲ್ಲರೂ ಸಹ ಅವರ ನಿವಾಸದಲ್ಲಿ ನೆಲೆಸಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಬೇಡಿಕೊಂಡು ಈ ರಾಜಗೋಪಾಲ ನಗರ ಎಂಬುವಂತಹ ನಗರದಲ್ಲಿ ನಮ್ಮ ಜಯಮಜ್ಜಿಯವರ ಸ್ವಗೃಹದಲ್ಲಿ, ರಮೇಶಣ್ಣನವರ ಸ್ವಗೃಹದಲ್ಲಿ ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಭಗವಾನ್ ಶ್ರೀ ಶನೇಶ್ವರ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕರುಣಿಸಲಿ ಎಂಬುದಾಗಿ ಬೇಡಿಕೊಂಡು ಈ ರಾಜಗೋಪಾಲ ನಗರ ಎಂಬುವಂತಹ ಗ್ರಾಮದಲ್ಲಿ ಇವರ ಸ್ವಗೃಹದಲ್ಲಿ ಶನೇಶ್ವರನ ಹರಿಕಥಾಮೃತವನ್ನು ಮಾಡುವ ಮೊಟ್ಟ ಮೊದಲ ಸ್ಥಾನದಲ್ಲಿ ಹೌದು ಲೋಕರಕ್ಷಕನಾದ ಶ್ರೀ ಶಂಕರನ ನಾಮಸ್ಮರಣೆಯನ್ನು ಮಾಡುತ್ತಾ ಈ ಹರಿಕಥಾಮೃತವನ್ನು ಬಹಳ ಭಯಭಕ್ತಿಯಿಂದ ಕೊಂಡಾಡೋಣ. ಶಂಕರನ ಪಾದಾರೋಗತಿ ಗೋವಿಂದ ಹರಿ ಗುರು ನಮಃ ಪಾರ್ವತಾಪತಯೇ.
ಗೋವಿಂದ ಹರ ಹರ
ಮೋಹನ ಸುಂದರ ಉರಗಾಭರಣ, ಮೋಹನ ಸುಂದರ ಉರಗಾಭರಣ, ಪಾವನ ಶಂಕರ ತವ ಚರಣ. ಹರಿಕಥಾಮೃತ ಅಂದರೆ ದೊರೆಯಾದ ವಿಕ್ರಮಾದಿತ್ಯನ ಚರಿತ್ರೆಯನ್ನು ಬಹಳ ಭಯಭಕ್ತಿಯಿಂದ ಪಾಡಿ ಅಥವಾ ಕೇಳಿ ನಮ್ಮ ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ. ಅಂದ ಮೇಲೆ ಈ ಹರಿಕಥಾಮೃತದಲ್ಲಿ ನೋಡ್ರಿ, ಈ ಹರಿಕಥಾಮೃತವಾದ ಪ್ರಪ್ರಥಮದಲ್ಲಿ ಸೌರಾಷ್ಟ್ರ ಭಾಷೆ ಅಂದರೆ ಮರಾಠಿ ಭಾಷೆಯಲ್ಲಿತ್ತು. ಇಂತಹ ಚರಿತ್ರೆಯನ್ನು ನಮ್ಮ ಕನ್ನಡದ ಕವಿಗಳಾಗಿರ್ತಕ್ಕಂತಹ ಚಿನ್ಮಯಿ ದಾಸರು ಸೌರಾಷ್ಟ್ರ ಭಾಷೆಯಿಂದ ಕನ್ನಡದ ಭಾಷೆಗೆ ಬರೆದು ಅನುವಾದಿಸುವ ಶ್ರೀ ರಾಮಚಂದ್ರನ ನಾಮಸ್ಮರಣೆಯನ್ನು ಮಾಡುತ್ತಾ, ತದನಂತರ ಶ್ರೀ ಶನಿದೇವನ ಸ್ಮರಣೆಯನ್ನು ಮಾಡುತ್ತಾ ಈ ಹರಿಕಥಾಮೃತವನ್ನು ಬಹಳ ಭಯಭಕ್ತಿಯಿಂದ, ಬಹಳ ನಿಜಭಕ್ತಿಯಿಂದ ಕೊಂಡಾಡೋಣ. ಶ್ರೀ ಹರಿಯ ಪಾದಾರೋಗತಿ ಗೋವಿಂದ ಪೊರೆಯೋ ದಯಾಮಯನೇ ಶ್ರೀರಾಮ ಕರುಣೆಯ ತೋರೋ ಕರಿವರಧರನೇ ಪೊರೆಯೋ ದಯೇಶ ಅಯ್ಯ. ಭಾವನಗರದ ಬಾಲ ಹರಿಸನು ವಾಮನ ಪ್ರೇಮನವ ಪಾಲಿಸು ಸೂರ್ಯಕುಮಾರನೇ ಕಾರ್ಯಕುಮಾರ ಕರುಣೆ ತೋರಿ ಬಾಗಿನಿ ರಾಜ.
ಶನಿಮಹಾತ್ಮನ ಕತೆ ಯಾರ್ಯಾರು ಕೇಳಿರ್ತೀರೋ ಅವರಿಗೆ ವಿಕ್ರಮಾದಿತ್ಯ ಯಾರು ಅಂತ ಗೊತ್ತಿರತ್ತೆ.
ಓ ದೇವರೇ ದಯವಿಲ್ಲವೇ ಓ ದೇವ ಪರದೇಹಿಯಾದ ನಮಗೆ ಕರೆದು ನೀಡುವಲ್ಲಿ ಗ್ರಹಚಾರದೆಸೆಯಿಂದ ಒದಗಿರು ನೀ ಕಷ್ಟ ಗುರುವು ಮಹಾದೇಶ. ಮೂರು ಕೋಟಿ ದೇವಾನು ದೇವತೆಗಳಿಗೆ, ಮುನ್ನೂರ ಮೂವತ್ಮೂರು ಕೋಟಿ ದೇವಾನು ದೇವತೆಗಳಿಗೆ ಈ ಗುರುದೇವ ಗುರುವಂತೆ. ಈ ಗುರುವಿನ ಹೆಸರೇನು?
ನನ್ನ ಫ್ಯಾಮಿಲಿ ಎಲ್ಲ ಇಷ್ಟೊಂದು ಖುಷಿಯಾಗಿದ್ದಿದ್ದು ನಾನು ಯಾವತ್ತೂ ನೋಡಿರಲಿಲ್ಲ. ತುಂಬ ಖುಷಿ ಆಯಿತು ನನಗೆ ಇವ್ರನ್ನೆಲ್ಲ ನೋಡಿ ಇವತ್ತು.
ಕುಷ್ಠರೋಗವ ಕೊಟ್ಟು ಇದು ತಪ್ಪಿಗೋಸ್ಕರ ನನಗೆ ಇಂತಹ ಶಿಕ್ಷೆಗೆ ಗುರಿಪಡಿಸಿದೆಯಾ ಸ್ವಾಮಿ? ಧರ್ಮವನ್ನು ನಂಬಿದವರ ನೇತ್ರದಲ್ಲಿ ನೆತ್ತರು ಜಾರುವಂತಾಯ್ತು ನೊಡೆಯ. ಇರಲಪ್ಪ, ಇರಲೋ, ಎಲ್ಲವೂ ನಿನ್ನ ಚಿತ್ತವಿದ್ದಂತಾಗಲಿ ಎಂಬುದಾಗಿ ಆ ಈರುವರು ಕಟುಕರ ಜೊತೆಗೂಡಿ ದೊರೆಯಾದ ವಿಕ್ರಮಾದಿತ್ಯ ಬಂದಿದ್ದಾನೆ. ಕಾದಸಲಿ ಬಂಡೆಯ ಮೇಲೆ ನಿಂತಿದ್ದಾನೆ. ಆಗ ಕಟುಕರು ಹೇಳುತ್ತಿದ್ದಾರೆ, ಅಯ್ಯ, ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ, ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ನಿನ್ನ ಕೈಗಳು ಇರಲ್ಲ, ಕಾಲುಗಳು ಇರಲ್ಲ, ಕಡ್ದು ಬಿಸಾಕ್ಬಿಡ್ತೀವಿ. ಆದ ಕಾರಣ ನಿನ್ನ ಮನ ಬಂದಂತಹ ಇಷ್ಟ ದೈವವನ್ನು ನೀನು ಪ್ರಾರ್ಥನೆ ಮಾಡಿಕೊಳ್ಳಬಹುದು, ಪ್ರಾರ್ಥನೆ ಮಾಡಿಕೊಳ್ಳಬಹುದು ಎಂದು ತಕ್ಷಣ ಮಹದಾನಂದವಾಗಿದೆ ಅಂತ ವಿಕ್ರಮಾದಿತ್ಯನಿಗೆ. ಅಪ್ಪ, ನನ್ನ ಇಷ್ಟ ದೈವವನ್ನು ನೀನು ಪ್ರಾರ್ಥನೆ ಮಾಡಿಕೊಳ್ಳಬಹುದು ಎಂಬುದಾಗಿ ನನಗೆ ಕಾಲಾವಕಾಶವನ್ನು ಕೊಡುತ್ತಿರುವೆ, ಇರಲಿ, ನನಗೆ ಆನಂದವಾಯಿತಪ್ಪ ಎಂಬುದಾಗಿ ಪ್ರಪ್ರಥಮದಲ್ಲಿ ತಮ್ಮ ಕುಲದೈವನಾದ ಶ್ರೀಹರಿ ಶ್ರೀಹರಿಯನ್ನು ಪ್ರಾರ್ಥನೆ ಮಾಡುತ್ತಿದ್ದಾನೆ ದೊರೆಯಾದ ವಿಕ್ರಮಾದಿತ್ಯ ಕಾದಸಲೆ ಬಂಡೆಯ ಮೇಲೆ. ಯಾವ್ದು ಸ್ವಾಮಿ ಮನೆ ದೇವರು ನಿಂದು?
ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ.
ಬೆಳಗಿನ ಜಾವ ಆರು ಗಂಟೆಗೆ ಭಗವಂತಂಗೆ ಒಂಬತ್ತು ತುಪ್ಪ ದೀಪದಲ್ಲಿ ಆರತಿ ಮಾಡಬೇಕು. ಶನಿಮಹಾತ್ಮ ದೇವ್ರಿಗೆ ಲಾಸ್ಟಲ್ಲಿ ಆರತಿ ಮಾಡಿ ದೃಷ್ಟಿ ತೆಗೆದ್ರು. ನಾನು ಈ ವಿಕ್ರಮಾದಿತ್ಯ ಕಥೆಲಿ ಏನು ಕಲ್ತ್ಕೊಂಡೆ ಅಂತ ಅಂದರೆ, ತಪ್ಪಿಗೆ ಶಿಕ್ಷೆ ಯಾವಾಗಲೂ ಸಿಕ್ಕೇ ಸಿಗತ್ತೆ. ಆ ತಪ್ಪನ್ನ ತಿದ್ಕೊಳ್ಳೋಕ್ಕೆ ದಾರಿನೂ ಕೂಡ ಆ ಭಗವಂತನೇ ನೀಡ್ತಾನೆ ಅನ್ನೋದನ್ನ ಕಲ್ತ್ಕೊಂಡಿದ್ದೀನಿ. ಈ ವಿಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ, ನೈಟೆಲ್ಲ ಕತೆ ಕೇಳಿ ಮಾರ್ನಿಂಗ್ ಬೇಗ ಮಲ್ಕೊಂಡೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶನಿಮಹಾತ್ಮನ ಕತೆ ಮುಂಚೆ ಯಾರೆಲ್ಲ ಕೇಳಿದಾರೋ ಅವರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಏನಾದರೂ ತಪ್ಪಿದ್ರೆ ನನ್ನನ್ನು ಕ್ಷಮಿಸಿ.